NCIBTimes ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾನು ದರ್ಶನ್ ಹುಣಸೂರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಎಲ್ಲ ನಾಗರಿಕರಿಗೆ ಶುಭಾಶಯವನ್ನು ಕೋರಿದ್ದಾರೆ. ಭಗವಾನ್ ಕೃಷ್ಣನ ಜನನವನ್ನು ಗುರುತಿಸುವಂಥ ಹಿಂದೂ ಹಬ್ಬವನ್ನು ಇಂದು ದೇಶದಾದ್ಯಂತ ಆಚರಿಸಲಾಗ್ತಾ ಇದೆ. ಭಗವಾನ್ ಶ್ರೀಕೃಷ್ಣನ ಬೋಧನೆಗಳನ್ನು ಪ್ರತಿಯೊಬ್ಬರೂ ಕೂಡ ಅಳವಡಿಸಿಕೊಳ್ಬೇಕು ಮತ್ತು ದೇಶದ ಪ್ರಗತಿ ಹಾಗೂ ಸಮೃದ್ಧಿಗಾಗಿ ಕೆಲಸವನ್ನು ಮಾಡೋದಕ್ಕೆ ಬದ್ಧರಾಗಿರಬೇಕು ಅಂತ ಹೇಳಿ ರಾಷ್ಟ್ರಪತಿ ಮುರ್ಮು ಅವರು ಒತ್ತಾಯಿಸಿದರು. ಜನ್ಮಾಷ್ಟಮಿಯ ಶುಭ ಸಂದರ್ಭದಲ್ಲಿ ನಾನು ನನ್ನ ಎಲ್ಲ ದೇಶವಾಸಿಗಳಿಗೆ ಶುಭಾಶಯಗಳನ್ನು ಕೋರ್ತೇನೆ. ಈ ಹಬ್ಬವು ಭಗವಾನ್ ಶ್ರೀಕೃಷ್ಣನ ದೈವಿಕ ಆದರ್ಶಗಳಿಗೆ ಸಮರ್ಪಿತರಾಗಿಸೋದಕ್ಕೆ ನಮ್ಮನ್ನು ಪ್ರೇರೇಪಿಸುತ್ತೆ. ಈ ಸಂದರ್ಭದಲ್ಲಿ ನಾವು ಭಗವಾನ್ ಶ್ರೀಕೃಷ್ಣನ ಬೋಧನೆಗಳನ್ನು ಅಳವಡಿಸಿಕೊಳ್ಳೋಣ ಮತ್ತು ದೇಶದ ಪ್ರಗತಿ ಹಾಗೂ ಸಮೃದ್ಧಿಗಾಗಿ ಕೆಲಸ ಮಾಡುವಂಥ ಪ್ರತಿಜ್ಞೆ ಮಾಡೋಣ ಅಂತ ಹೇಳಿದರು. ನಿಮ್ಮೆಲ್ಲರಿಗೂ ಕೂಡ ಜನ್ಮಾಷ್ಟಮಿಯ ಶುಭಾಶಯಗಳು. ಜೈ ಶ್ರೀಕೃಷ್ಣ ಅಂತ ಹೇಳಿ PM Narendra Modi ಅವರು ಹಿಂದಿಯಲ್ಲಿ ಬರೆದಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಈ ಶುಭ ಸಂದರ್ಭದಲ್ಲಿ ಜನರಿಗೆ ಶುಭಾಶಯವನ್ನ ಕೋರಿದರು ಹಾಗೂ ದೈವಿಕ ಪ್ರೀತಿ, ಬುದ್ಧಿವಂತಿಕೆ ಹಾಗೂ ನೀತಿಯನ್ನ ಸಾಕಾರಗೊಳಿಸಿದ ಶ್ರೀಕೃಷ್ಣನ ಜನನವನ್ನು ಗುರುತಿಸುವಂಥ ಜನ್ಮಾಷ್ಟಮಿ ಆಳವಾದ ಆಧ್ಯಾತ್ಮಿಕ ಪ್ರಾಮುಖ್ಯತೆಯ ದಿನ. ನಾವು ಈ ಪವಿತ್ರವಾದ ದಿನವನ್ನು ಆಚರಿಸುವಾಗ ಭಗವಾನ್ ಕೃಷ್ಣನ ಕಾಲಾತೀತ ಪಾಠಗಳನ್ನು ಪ್ರತಿಬಿಂಬಿಸೋಣ ಮತ್ತು ಅದರ ಪ್ರಕಾರ ಬದುಕೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಚಂದ್ರಯಾನ-3 ಮಿಷನ್ನಿಂದ ಸೆರೆ ಹಿಡಿದಿರುವಂತಹ ಹೊಸ ಚಿತ್ರಗಳ ಸರಣಿಯನ್ನು ಬಿಡುಗಡೆ ಮಾಡಿದೆ. ಇದು ಭಾರತದ ಐತಿಹಾಸಿಕ ಚಂದ್ರಯಾನದ ಬಗ್ಗೆ ಮತ್ತಷ್ಟು ಒಳನೋಟಗಳನ್ನು ಕೊಟ್ಟಿದೆ. ಹೊಸದಾಗಿ ಬಿಡುಗಡೆಯಾಗಿರುವಂತಹ ಚಿತ್ರಗಳು ಚಂದ್ರನ ಮೇಲ್ಮೈನಲ್ಲಿ ಪ್ರಜ್ಞಾನ್ ರೋವರ್ನ ಮೊದಲ ಕ್ಷಣಗಳನ್ನು ಒಳಗೊಂಡ ಹಾಗೆ ಕಾರ್ಯಾಚರಣೆಯ ವಿವಿಧ ಹಂತಗಳನ್ನು ತಿಳಿಸಿದೆ. ಈ ಚಿತ್ರಗಳು ಹಿಂದೆಂದೂ ಕೂಡ ಪ್ರಕಟ ಆಗಿರಲಿಲ್ಲ ಅನ್ನುವಂಥದ್ದು ವಿಶೇಷ. ಚಂದ್ರನ ಭೂಪ್ರದೇಶದ ಮೇಲೆ ರೋವರ್ನ ಆರಂಭಿಕ ಹೆಜ್ಜೆಗಳನ್ನು ಸೆರೆ ಹಿಡಿಯುವ ಮೂಲಕ ವಿಕ್ರಮ್ ಲ್ಯಾಂಡರ್ನಿಂದ ರ್ಯಾಂಪ್ನಲ್ಲಿ ಇಳಿಯೋದಕ್ಕೆ ಸಿದ್ಧವಾಗಿರುವಂಥ ಇಸ್ರೋ ಪ್ರಜ್ಞಾನ್ನ ಎಡ ಮತ್ತು ಬಲ ನ್ಯಾವಿಗೇಷನ್ ಕ್ಯಾಮೆರಾ ಚಿತ್ರಗಳನ್ನು ಹಂಚಿಕೊಂಡಿದೆ. ಸೋಷಿಯಲ್ ಮೀಡಿಯಾ ವೇದಿಕೆಯಲ್ಲಿ ಆಸ್ಟ್ರೋನಿಲ್ ಅಕೌಂಟನ್ನು ಹೊಂದಿರುವಂಥ ಸ್ಪೇಸ್ ಕ್ರಾಫ್ಟ್ ಇಂಜಿನಿಯರ್ ಇಸ್ರೋ ಬಿಡುಗಡೆ ಮಾಡಿರುವಂತಹ ಚಿತ್ರಗಳಿಂದ ಸಂಗ್ರಹಿಸಿದ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ರೋವರ್ ಚಿತ್ರಗಳ ಜೊತೆಗೆ ಇಸ್ರೋ ವಿಕ್ರಮ್ ಲ್ಯಾಂಡರ್ ಇಮೇಜರ್ ಕ್ಯಾಮೆರಾದಿಂದ ಸೆರೆ ಹಿಡಿಯಲಾದ ಚಿತ್ರಗಳನ್ನು ಕೂಡ ಹಂಚಿಕೊಂಡಿದೆ. ಚಿತ್ರಗಳು ಅದರ ನಿರ್ಣಾಯಕ ಚಂದ್ರನ ಕಕ್ಷೆಯ ಒಳಸೇರುವಿಕೆಯ ಕುಶಲತೆಯ ಸ್ವಲ್ಪ ಮೊದಲು ಚಂದ್ರನ ದೂರದ ಕಡೆಗೆ ಬಾಹ್ಯಾಕಾಶ ನೌಕೆಯ ವಿಧಾನಗಳನ್ನು ಚಿತ್ರೀಕರಣವನ್ನು ಮಾಡಿದೆ. ಈ ಹಂತವು ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದಲ್ಲಿ ಅಂತಿಮವಾಗಿ ಇಳಿಯೋದಕ್ಕೆ ಚಂದ್ರಯಾನ-3ಯನ್ನು ಇರಿಸುವಲ್ಲಿ ನಿರ್ಣಾಯಕ ಹಂತವಾಗಿದೆ. ಇದರೊಂದಿಗೆ ಇಸ್ರೋ ವಿಕ್ರಮ್ ಚಂದ್ರನ ಮೇಲೆ ಇಳಿಯುವಂತಹ ಹಂತವನ್ನು ಲ್ಯಾಂಡಿಂಗ್ ಮಾಡಿದಂಥ ಅನುಕ್ರಮವನ್ನು ದಾಖಲಿಸುವಂಥ ಚಿತ್ರಗಳನ್ನು ಬಿಡುಗಡೆ ಮಾಡಿದೆ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.